ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು, ದಸರಾ ಗಜಪಡೆಗೆ ಮರದ ಅಂಬಾರಿ ಹೊರುವ ತಾಲೀಮನ್ನು ಆರಂಭಿಸಲಾಗಿದೆ. ಮೊದಲ ದಿನವೇ ಕ್ಯಾಪ್ಟನ್ ಅಭಿಮನ್ಯು ಅರಮನೆ ಅಂಗಳದಿಂದ ಸಾಗಿ ಬನ್ನಿ ಮಂಟಪದವರೆಗೆ ತಲುಪಿದ್ದಾನೆ. ಮರದ ಅಂಬಾರಿ ಸೇರಿ 750 ಕೆಜಿ ಭಾರ ಹೊತ್ತಿದ್ದ ಅಭಿಮನ್ಯು ಕುಮ್ಕಿ ಆನೆಗಳಾದ ಕಾವೇರಿ ಹಾಗೂ ಹೇಮಾವತಿ ಜೊತೆ ಗಾಂಭೀರ್ಯದಿಂದ ಹೆಜ್ಜೆ ಹಾಕಿದ್ದಾರೆ. ಮಹೇಂದ್ರ, ಸುಗ್ರೀವ, ಗೋಪಿ, ಭೀಮ, ಶ್ರೀಕಂಠ, ರೂಪ, ಧನಂಜಯ, ಲಕ್ಷ್ಮಿ, ಪ್ರಶಾಂತ್, ಕಂಜನ್ ಹಾಗೂ ಏಕಲವ್ಯ ಶಿಸ್ತಿನಿಂದ ಹಿಂಬಾಲಿಸಿದ್ದಾರೆ. ಮಾವುತ ವಸಂತ ಆಜ್ಞೆಯಂತೆ ಸಾಗಿದ ಅಭಿಮನ್ಯು ತಾಲೀಮನ್ನ ಪೂರ್ಣಗೊಳಿಸುವಲ್ಲಿ ಯಶಸ್ವಿಯಾದನು. ಈ ಹಿಂದೆ ಪೂರ್ಣ ತಾಲೀಮು ಸಂದರ್ಭದಲ್ಲಿ ಗಜಪಡೆ ಬೆಂಗಾವಲಾಗಿ ಕೊನೆಯಲ್ಲಿ ಬರುತ್ತಿದ್ದ ಅರ್ಜುನನ ಜವಾಬ್ದಾರಿಯನ್ನ ಇಂದು ಏಕಲವ್ಯ ವಹಿಸಿದ್ದ. ಮರದ ಅಂಬಾರಿ ಹೊರುವ ತಾಲೀಮು ಮಿನಿ ದಸರಾ ಮೆರವಣಿಗೆಯಂತೆ ಕಂಗೊಳಿಸುತ್ತಿತ್ತು. ಸಾವಿರಾರು ಪ್ರವಾಸಿಗರು ಜಂಬೂ ಸವಾರಿ ತಾಲೀಮನ್ನು ಕಣ್ತುಂಬಿಕೊಂಡರು. ಅಭಿಮನ್ಯು ನೇತೃತ್ವದ ಗಜಪಡೆ ಉತ್ತರ ದ್ವಾರದ ಮೂಲಕ ಅರಮನೆ ಆವರಣದಿಂದ ಹೊರಬರುತ್ತಿದ್ದಂತೆ ಅಲ್ಲಿ ನೆರೆದಿದ್ದ ನೂರಾರು ಮಂದಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನೈಜ ಅಂಬಾರಿ ಮೆರವಣಿಗೆಯನ್ನೇ ನೋಡಿದಷ್ಟೇ ಖುಷಿಯಲ್ಲಿ ತೇಲುತ್ತಿದ್ದರು. ಈ ಅಮೋಘ ದೃಶ್ಯವನ್ನ ತಮ್ಮ ಮೊಬೈಲ್ ಹಾಗೂ ಕ್ಯಾಮೆರಾಗಳಲ್ಲಿ ಸೆರೆ ಹಿಡಿದ್ರು. ಗಜಪಡೆಯ ಭೀಮನ ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಇಂದು ಕೂಡ ಅರಮನೆ ಆವರಣ ಸೇರಿದಂತೆ ಮಾರ್ಗದುದ್ದಕ್ಕೂ ಆತನ ಹೆಸರೇ ಮತ್ತೆ ಮತ್ತೆ ಕೇಳಿಬರುತ್ತಿತ್ತು. ಸಹಜವಾಗಿ ಆನೆಗಳು ತನ್ನ ಮಾವುತನ ಆಜ್ಞೆಯಂತೆ ವರ್ತಿಸುತ್ತವೆ. ಇದನ್ನು ಭೀಮನೂ ಮೀರುವುದಿಲ್ಲ. ಆದರೆ ಭೀಮಾ ಎಂದು ಕೂಗಿದರೆ ಮಾತ್ರ ತನ್ನಂತಾನೇ ಸೊಂಡಿಲೆತ್ತಿ ಪ್ರತಿಕ್ರಿಯಿಸುತ್ತಾನೆ ಎಂಬುದು ಹಲವರ ಅಭಿಪ್ರಾಯ. ಆದುದರಿಂದಲೇ ಮರದ ಅಂಬಾರಿ ಕಟ್ಟಿದ ನಂತರ ಅರಮನೆ ಮುಂಭಾಗಕ್ಕೆ ಬರುವಾಗ ನೆರೆದಿದ್ದವರು ಎಷ್ಟೇ ಕೂಗಿದರೂ ಸೊಂಡಿಲೆತ್ತಲಿಲ್ಲ. ಅದೇನೇ ಇರಲಿ, ಭೀಮನಿಗೆ ಜೈಕಾರ ಮಾತ್ರ ಜೋರಾಗಿತ್ತು. ಅಭಿಮನ್ಯು ಆನೆಯನ್ನ ನಿಲ್ಲಿಸಿ 280 ಕೆಜಿ ತೂಕದ ಮರದ ಅಂಬಾರಿಯನ್ನ ಸುಮಾರು 20 ನಿಮಿಷಗಳಲ್ಲಿ ಕಟ್ಟಲಾಯಿತು. ಅಂಬಾರಿ ಜೊತೆಗೆ ನಂದಿ ಗಾದಿ, ಮರಳಿನ ಮೂಟೆ ಸೇರಿದಂತೆ ಸುಮಾರು 750 ಕೆಜಿಯಷ್ಟು ಭಾರ ಹೊತ್ತು ಅಭಿಮನ್ಯು ಕುಮ್ಕಿ ಆನೆಯೊಂದಿಗೆ ರಾಜವಂಶಸ್ಥರ ನಿವಾಸದತ್ತ ಮುಖ ಮಾಡಿ ನಿಂತು ಸೊಂಡಿಲಲ್ಲೇ ಗೌರವ ಸೂಚಿಸಿದ ನಂತರ ಅಶ್ವಾರೋಹಿ ಪಡೆಯಿಂದ ಗೌರವ ವಂದನೆ ಸಲ್ಲಿಸಲಾಯಿತು.
ಅರಮನೆ ಮುಂಭಾಗದಿಂದ ಪುಷ್ಪಾರ್ಚನೆ ಮಾಡುವ ವೇದಿಕೆಯ ಮಾರ್ಗವಾಗಿ ಅರಮನೆ ಆವರಣದಿಂದ ಬನ್ನಿ ಮಂಟಪದತ್ತ ಮರದ ಅಂಬಾರಿ ಮೆರವಣಿಗೆ ಸಾಗಿತು. ಜಂಬೂ ಸವಾರಿ ದಿನದಂದು ಚಿನ್ನದ ಅಂಬಾರಿ ಮೆರವಣಿಗೆ ನಡೆಸುವ ಮಾದರಿಯಲ್ಲಿ ಎಲ್ಲ ವಿಧಾನಗಳನ್ನು ಅನುಸರಿಸಲಾಯಿತು. ಅರಮನೆ ಆವರಣದ ಕೋಡಿ ಸೋಮೇಶ್ವರ ದೇವಾಲಯದ ಬಳಿ ಅಭಿಮನ್ಯು ಬೆನ್ನಿಗೆ ಗಾದಿ ಮತ್ತೆ ನಂದಿ ಬಿಗಿದು ರಾಜವಂಶಸ್ಥರು ವಾಸವಿರುವ ನಿವಾಸದ ಬಳಿ ಅಂಬಾರಿ ಕಟ್ಟುವ ಜಾಗಕ್ಕೆ ಎಲ್ಲ ಆನೆಗಳನ್ನು ಕರೆಸಲಾಯಿತು. ಅರ್ಚಕ ಪ್ರಹ್ಲಾದ್ ರಾವ್ರವರು ಆ ಮರದ ಅಂಬಾರಿ ಹಾಗೂ ಅಭಿಮನ್ಯು ನೇತೃತ್ವದ ಗಜಪಡೆಗೆ ಸಾಂಪ್ರದಾಯಿಕವಾಗಿ ಪೂಜೆ ನೆರವೇರಿಸಿದರು.
ಕಾರ್ತಿಕ್, ಜಾಗ ಮಸ್ತ್ ಸಿಕ್ಕೈತಿಲ್ ನೋಡಕ್ಕೆ.
ಹಿಂದೆ ಬಮ್ಮ. ಗುರು, ಹಿಂದೆ ಬಾ, ಫೋಟೋ. ಏ, ಹಿಂದೆ ಬರ.
ಜೀವೋ.
ಇವತ್ತಿಂದ ನಮ್ಮ ಪ್ರಥಮ ಅಭ್ಯಾಸ.
ನೀನ್ ಬಂದಾಗಲೇ ಕೂಗುದಲ್ಲಪ್ಪ.
Nandini, BharathNewstv, Mysore.